ಅದು ಅಲ್ಲದೆ ಎನ್ ಎ ಹ್ಯಾರಿಸ್ ಅಂದ್ರೆ ನಾನು ನಿಮ್ಮ ಬಾಯಿಯಿಂದ ಮಾತ್ರ ಕೇಳಿದ್ದಲ್ಲ ಈ ವಿಚಾರ. ಬೆಂಗಳೂರಿನ ಯಾವುದೇ ಭಾಗಕ್ಕೆ ಹೋದ್ರು ಕೂಡ ಎನ್ ಎ ಹ್ಯಾರಿಸ್ ಅವರ ಎಲ್ಲ ಕರೆದ್ರು ನಮ್ಮ ದೇವಸ್ಥಾನದ ಪೂಜೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಈ ಪೂಜೆ ಪುನಸ್ಕಾರಗಳು ಯಾವುದನ್ನು ಕೂಡ ಬಿಡಲ್ಲ, ಎಲ್ಲದಕ್ಕೂ ಕೂಡ ಆಗಮಿಸ್ತಾರೆ. ಅಲ್ಲಿ ಆ, ಎಲ್ಲರನ್ನೂ ಪ್ರೋತ್ಸಾಹ ನೀಡ್ತಾರೆ ಎಲ್ಲರಿಗೂ ಅನ್ನುವಂಥ ವಿಚಾರವನ್ನ ನಾವು ಎಲ್ಲ ಕಡೆ ಕೇಳಿದ್ವಿ.
ಇಲ್ಲ, ಅವರವರ ಧರ್ಮ, ಅವರವರ ನಂಬಿಕೆ, ಅವರವರು ಅದನ್ನು ಕರೆಕ್ಟಾಗಿ ಮಾಡಬೇಕು. ನಾನೇನು ನಂಬ್ತೀನಿ ಅದನ್ನು ನಾನು ಪಾಲನೆ ಮಾಡ್ತೀನಿ, ನೀವೇನು ನಂಬ್ತೀರಾ ನೀವು ಪಾಲನೆ ಮಾಡ್ತೀರಾ. ನಾವೆಲ್ಲರೂ ಅವರವರ ನಂಬಿಕೆಯನ್ನು ಪಾಲನೆ ಮಾಡ್ಕೊಂಡು ಹೋದರೆ ಯಾರಿಗೂ ಸಮಸ್ಯೆ ಇರಲ್ಲ. ಭಗವಂತ ಒಬ್ಬನೇ, ಎರಡು ದೇವರಂತೂ ಖಂಡಿತವಾಗಿಲ್ಲ. ಎಲ್ಲರೂ ನಂಬ್ತೀವಿ ಅದನ್ನು, ಆದರೂ ನಾವು ನಾವು ನಾವೇ ಕಿತ್ತಾಡ್ತೀವಿ. ಯಾಕೆ ಬೇಕಿದು ನಮಗೆ? ನಾವು ಎಲ್ಲರನ್ನ ಜೊತೆಗೂಡಿಸಿ ಭಗವಂತ ನಾನು ಕೇಳುವಾಗಲೂ ಅದೇ ಭಗವಂತನ, ನೀವು ಕೇಳಿದ್ರು ಅದೇ ಭಗವಂತನ, ಎಲ್ಲರೂ ಕೇಳೋದು ಕೊಡೋದು ಅವನೇ, ಬೇರೆ ಯಾರೂ ಕೊಡೋದಿಲ್ಲ. ಸೊ ಇದನ್ನು ನಾವೆಲ್ಲ ನಾವು ಈ ಜಾತಿ ಧರ್ಮದ ಮೇಲೆ ಹೊಡೆದಾಡಿ ಬಡ್ದಾಡಿ ಕೊನೆಗೆ ನಾವು ಎಷ್ಟು ದಿವಸ ಇಲ್ಲಿ ಇರ್ತೀವಿ ಅನ್ನೋ ಗ್ಯಾರಂಟಿ ನಮಗಿಲ್ಲ, ಯಾವಾಗ ಹೋಗ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಫೀಸ್ ಕಿತ್ತೋದ್ಮೇಲೆ ಒಂದು ಒಂದು five six hours maximum ten hours ಆದಮೇಲೆ ಇಟ್ಟರೆ ವಾಸನೆ ಬರುತ್ತೆ, ಎತ್ಕೊಂಡು ಬೇಗ ಹೋಗಪ್ಪ ಅಂತೀವಿ. ಇಷ್ಟೇ ಇರೋ ಈ ಪದಾರ್ಥ ನಾವು ಎಷ್ಟು ದುರಹಂಕಾರ ಪಡ್ತೀವಿ, ಇದು ನಮ್ಮಲ್ಲಿ ಇರಬಾರ್ದು. ನಾವೆಲ್ಲ ಒಂದು ಎಮ್ ಎಲ್ ಎ, ಮಿನಿಸ್ಟ್ರು, ಆಮೇಲೆ ಯಾರು ಗುಡಿಸೋನು, ಯಾರಿಗೇನು ವ್ಯತ್ಯಾಸ ದೇವ್ರು ಮಾಡಿದ್ದಾನೆ, ಅವರವರು ನಮ್ಮ ನಮ್ಮ ಪ್ರಯತ್ನದಲ್ಲಿ ನಾವು ಒಂದೊಂದು ಆಗಿದ್ದೀವಿ. ಅದನ್ನು ಮಾಡಿಕೊಂಡು ಕಾಪಾಡಿಕೊಂಡು ಎಲ್ಲರನ್ನ ಜೊತೆಗೆ ತೊಗೊಂಡು ಹೋಗೋರು ಆಗಬೇಕು ನಾವು ಅನ್ನೋ ಭಾವನೆ ನಂದು. ಅದನ್ನು ನಾನು ಬಹುಶಃ ನನ್ನ ಕ್ಷೇತ್ರದಲ್ಲಿ ನನ್ನ ಜೊತೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಜೊತೆಯಲ್ಲಿ ಅದನ್ನೇ ನಾವು ಹಂಚ್ಕೊಂಡಿರೋದು. ಇವತ್ತು ಕೂಡ ಅದೇನೇ ಇವತ್ತಿನ ಕಾರ್ಯಕ್ರಮದ ವಿಶೇಷ ಅಷ್ಟೇ. ನನ್ನ ತತ್ವ ಮನುಷ್ಯತ್ವ, my belief is humanity. ಅದನ್ನು ಅಪ್ಹೋಲ್ಡ್ ಮಾಡಿಕೊಂಡು ಎಲ್ಲರನ್ನ ಜೊತೆಗೆ ತಗೊಂಡು ಹೋಗುವಂಥ ಕೆಲಸ ಮಾಡ್ತೀವಿ.